Kaantara movie one ನೋಡಿದ್ವಿ, ತುಂಬಾ ಇಷ್ಟ ಆಯ್ತು. rushabshetty ಅವರ ಆಕ್ಟಿಂಗ್ ಅಂತೂ ತುಂಬಾನೇ ತುಂಬಾನೇ ಅದ್ಭುತವಾಗಿತ್ತು. ಅದಕ್ಕೋಸ್ಕರ ಅದೇ ಕ್ಯೂರಿಯಾಸಿಟಿಯಲ್ಲಿ ಪಾರ್ಟ್ ಟೂ ಏನಿದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ತುಂಬಾ ಇಷ್ಟ ಪಟ್ಕೊಂಡು ಬಂದಿದೀವಿ. ತುಂಬಾ ಎಕ್ಸ್ಪೆಕ್ಟೇಷನ್ ಸಹ ಇದೆ. kaantaara ಒನ್ ಅಲ್ಲಿರೋ ಜೋಕ್ಸ್ ಆಗಿರ್ಬೋದು, ಅವ್ರ ಆಕ್ಟಿಂಗ್ ಆಗಿರ್ಬೋದು, ಅಥವಾ ಹೀರೋಯಿನ್ ಪರ್ಫಾರ್ಮೆನ್ಸ್ ಇರ್ಬೋದು, ಅವ್ರ ಸ್ಟೋರಿ ಹೆಣ್ದಿರೋ ರೀತಿ ಇರ್ಬೋದು, ತುಂಬಾ ಅದ್ಭುತವಾಗಿದೆ. ಅದು ಇಡೀ ದೇಶಕ್ಕೆ ಗೊತ್ತಿದೆ. ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಪಾರ್ಟ್ ಟೂ ನ ನೋಡಕ್ ಬಂದಿದೀವಿ. ತುಂಬಾ ಎಕ್ಸೈಟ್ಮೆಂಟ್ ಆಗಿದೀವಿ. ಇಲ್ಲ, ಈಗ ನೋಡಕ್ ಬಂದಿದೀವಿ, ನೋಡ್ತಾ ಇದೀವಿ.
ನೋಡಿದೀವಿ.
ಅವರ ಎಂಡಿಂಗ್ ಏನ್ ಆಕ್ಟಿಂಗ್ ಇದೆ ಅದು ನಮಗ್ ತುಂಬಾ ಇನ್ಸ್ಪೈರ್ ಆಗಿದೆ. ಸೊ ನಮ್ ಕಲ್ಚರ್ ಬಗ್ಗೆ ತುಂಬಾ ಚೆನ್ನಾಗಿದೆ. ಏನ್ ಹೇಳಿ, kaantaara ಮೂವಿ ಫಸ್ಟ್ ಬಂದು ತುಂಬಾ ಇಷ್ಟ ಆಗಿರೋದಕ್ಕೆ ಈಗ ಸೆಕೆಂಡ್ ಬಂದು ಈ ಕ್ರೌಡ್ ಅಲ್ಲೂ ಸಹ ನಾವು ವೇಟ್ ಮಾಡ್ತಾ ಇರೋದು. ಅದನ್ನ ಲೆಕ್ಕನೇ ಇಲ್ಲ ಬಿಡಿ. ಇವತ್ತು ಟಿವಿಲಿ ಹಾಕಿದ್ರೆ ಮತ್ತೆ ಮತ್ತೆ ನೋಡ್ತಾ ಇದೀವಿ. ಆ ಥಿಯೇಟರ್ ಅಲ್ಲಿ ಒಂದ್ ನಾಲ್ಕೈದು ಸರಿ ನೋಡಿದೀವಿ. ಇವತ್ತು ಟಿವಿಲಿ ಹಾಕಿದ್ರೆ ಮತ್ತೆ ನೋಡ್ತೀವಿ. ಅದ್ರಲ್ಲೂ ಅದ್ರಲ್ಲಿರೋ ಹಾಡು ಹಾಡು.
ಚೆನ್ನಾಗೈತೆ.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್
ಚೆನ್ನಾಗಿದೆ ಮೇಡಮ್.
ಹಾ, ಚೆನ್ನಾಗಿದೆ.
ಚೆನ್ನಾಗಿದೆ. ಫೋನ್ ಪೇ ಹಾಕಿದ್ರೆ ತಿರ್ಗಾ ಒಂದ್ ಶೋ ನೋಡ್ತಾರೆ. ಅಲ್ಲಿ ಫೋನ್ ಪೇ ಸ್ಕ್ರೀನ್ ತೋರ್ಸಿದ್ರೆ ಯಾರು ಬರೋದು ಆಚೆಗಿಲ್ಲ.
ಚೆನ್ನಾಗಿದೆ.
Hundred days guarantee.
ಚೆನ್ನಾಗಿದೆ.
ಚೆನ್ನಾಗಿದೆ. ಗಾಡ್ is great. ತುಂಬಾ ಚೆನ್ನಾಗಿದೆ. ನ್ಯಾಷನಲ್ ಹಿಟ್ ಆಗಿದೆ
ಹೆಂಗೈತೆ ಸಿನಿಮಾ?
ಚೆನ್ನಾಗಿದೆ. ಚೆನ್ನಾಗಿದೆ.
ಸೂಪರ್ ಇದೆ. ಇನ್ನ ಜಾಸ್ತಿ ಟೈಮ್.
ಚೆನ್ನಾಗಿದೆ, ಚೆನ್ನಾಗಿದೆ bro.
Fantastic, mind blowing.
Super.
ಚೆನ್ನಾಗಿದೆ.
ಚೆನ್ನಾಗಿ, ಸೂಪರ್ ಮೂವಿ. ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಸೂಪರ್, ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
ಪುಟ್ಟ, ಹೆಂಗೈತೆ ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಸೂಪರ್ ಆಗಿದೆ.
ಮೇಡಮ್, ಚೆನ್ನಾಗಿದೆ ಫಿಲಮ್?
ಹ್ಞೂ ಸರ್, ಚೆನ್ನಾಗಿದೆ. Super movie sir, super super movie sir, super movie.
ಚೆನ್ನಾಗಿದೆ.
ಚೆನ್ನಾಗಿದೆ.
ಸೂಪರ್
ಸೂಪರ್ ಅಣ್ಣ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಆಕ್ಟಿಂಗ್ ಅವ್ರದ್ದು, ತುಂಬಾ ಚೆನ್ನಾಗಿದೆ. ಫಸ್ಟ್ ಮೂವಿಗೇನು ಸೆಕೆಂಡ್ ಟಾಪ್ ಚೆನ್ನಾಗಿದೆ.
Rushabshetty acting super, ಬೇರೆ level.
Second chapter was nice. I liked it.
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ.
ಸೂಪರ್ ಚೆನ್ನಾಗಿದೆ. ಶೆಟ್ಟಿ ಅವ್ರ
ಚೆನ್ನಾಗಿದೆ. ಸೂಪರ್.
ತುಂಬಾ ಚೆನ್ನಾಗೈತೆ ಅಣ್ಣ ಮೂವಿ.
ಸೂಪರ್ ಆಗಿದೆ.
ಮೂವಿ ಮಾತ್ರ ಚೆನ್ನಾಗಿದೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಟ್ವಿಸ್ಟ್ ಕೊಟ್ಟಿದಾರಲ್ವಾ, ನೆಕ್ಸ್ಟ್ ಅದೇ ಎರಡು ಅಂತ, ಅದ್ ಮಾತ್ರ ಅದು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಸರ್ ಇನ್ನು.
ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಭರ್ಜರಿ ಸರ್. Excellent, super.
ಸಖತ್ತಾಗಿದೆ.